ನಿವೇದಿತಾ ಗೌಡ ಆಟಗಳೊಂದು ಒಂದ ಎರಡ ಹೇಳಿ. ಹೌದು, ನಿವೇದಿತಾ ಗೌಡ ನಿಜಕ್ಕೂ ಆಗಿದ್ದು ಏನು? ಅವಳು ಹಾಗಾದರೆ ವಿಧಿವಶಳಾಗಿ ಹೋಗ್ಬಿಟ್ಲ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿವೇದಿತಾ ಗೌಡ ತುಂಬಾ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಈಕೆಯನ್ನು ಹೇಳ್ಬೋದು. ಹೌದು, ಯಾಕೆ ಅಂತಂದರೆ ಬಿಗ್ ಬಾಸ್ನಲ್ಲಿ ನಾಟಕ ಆಡ್ಕೊಂಡು ಬಂದು ಕೊನೆ ತನಕ ಕೊಯ್ ಪೈ ಅನ್ಕೊಂಡೇ ಇದ್ಲು. ಸದ್ಯ ಕಲರ್ಸ್ ಕನ್ನಡದಲ್ಲಂತೂ ಈಗಂತೂ ಆ್ಯಂಕರೇ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಅದು ಯಾರು ಇನ್ಫ್ಲೂಯೆನ್ಸ್ ಇದೆಯೋ ಏನೋ ಗೊತ್ತಿಲ್ಲ. ಆದರೆ ನಿವೇದಿತಾ ಗೌಡ ಚಂದನ್ ಶೆಟ್ಟಿನ ಏಕಾಏಕಿ ಹೇಳ್ದಲೆ ಕೇಳಿದ್ರೆ ಡೈವರ್ಸನ್ನು ಕೂಡ ಕೊಟ್ಟರು. ಸದ್ಯ ಒಂದು ವರ್ಷದಿಂದ ಇವರು ದಾಂಪತ್ಯದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಬಿರುಕು ಇತ್ತು ಅಂತ ಕೂಡ ಹೇಳಲಾಗುತ್ತಿತ್ತು. ಆದರೆ ಇತ್ತೀಚೆಗಂತೂ ತಮ್ಮ ಖಾಸಗಿ ಭಾಗ ಅಂದರೆ ಎದೆಯ ಭಾಗವನ್ನು ತೋರಿಸೋದ್ರ ಮೂಲಕ ಸಾಕಷ್ಟು ಜನ ನೆಟ್ಟಿಗರ ಕೆಂಗಣಿಗೆ ಕೂಡ ಗುರಿಯಾಗಿದ್ದಾರೆ. ಈ ಥರ ತೋರ್ಸೋಕೆ ಬಿಡ್ತಿರೋ ಚಂದನ್ ಶೆಟ್ಟಿ ಅಂತಲೇ ಡೈವರ್ಸ್ ಕೊಟ್ಬಿಟ್ರೆ ಅಂತ ಕೂಡ ಮತ್ತಷ್ಟು ಜನ ಕೆಲವರೇ ಮಾತಾಡ್ತಾರೆ. ಹಾಗೆ ಪ್ಲಾಸ್ಟಿಕ್ ಸರ್ಜರಿ ಅದಕ್ಕೂ ಈ ಮಟ್ಟಿಗೂ ಮಾಡಿಸ್ಕೊಂತಾರೆ, ಅದು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಅಂತಲೂ ಕೂಡ ಮತ್ತೊಂದಿಷ್ಟು ಕೇಳ್ತಾರೆ. ಇನ್ನು ಇದೆಲ್ಲ ಬಿಟ್ಟು ನಿವೇದಿತಾ ಗೌಡ ಮನೆ ಟಿಕ್ ಟಾಕ್ ಮಾಡ್ಬೇಕಾದ್ರೆ ಇದಕ್ಕಿದ್ದಂಗೆ ಕುಸ್ತಿ ಬೀಳ್ತಾರೆ. ಇನ್ನು ಕುಸ್ತಿ ಬಿದ್ದಾಗ ಅವರ ಸ್ಥಿತಿ ಗಂಭೀರವಾಗಿ ಹೋಯಿತು. ಅಯ್ಯೋ, ಹಾಗಾದ್ರೆ ಏನಾಗೋಯಿತು ನಿವೇದಿತಾ ಗೌಡಗೆ ಅಂತೇಳಿ ಶಾಕ್ ಆಗಿ ಹೋಗ್ತಾರೆ. ಆದರೆ ನೋಡಿದ್ರೆ ನಿವೇದಿತಾ ಗೌಡ ಆರಾಮಾಗಿದ್ದೆ, ಸುಮ್ಮನೆ ಹಂಗೆ ಪ್ರ್ಯಾಂಕ್ ಮಾಡಿದೆ ಅಂತ ಹೇಳಿ ಎಲ್ಲರೂ ಕೂಡ ಕಾಗೆಯನ್ನು ಕೂಡ ಆರಿಸ್ತಾರೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.